KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ಇನ್ನೇನು ದಸರಾ ಹತ್ರ ಬರ್ತಾ ಇದೆ. ಆ, ಈಗಷ್ಟೇ ತಾನೇ ಆ, ಕರಗೋತ್ಸವಕ್ಕೆ ಚಾಲನೆ ಸಿಕ್ಕಿದೆ. ಆ, ನಮ್ಮ ಆ, ದಸರಾ ದಶಮಂಟಪ ಸಮಿತಿಯವರು, ದಸರಾ ಸಮಿತಿಯವರು ಹಾಗೂ ಆ, ದಸರಾ ಸಮಿತಿಯ ಅಧ್ಯಕ್ಷರು, ಶಾಸಕರು, ಗಣ್ಯರು ಸೇರಿದಂತೆ ಆ, ಇತ್ತೀಚೆಗಷ್ಟೇ ಆ, ಕರಗಕ್ಕೆ ಚಾಲನೆಯನ್ನ ನೀಡಿದ್ದಾರೆ ಮತ್ತು ಇದೀಗ ಆ, ದಸರಾ ಪ್ರಾರಂಭಗೊಂಡಿರುವಂಥದ್ದು. ಆ, ಮಡಿಕೇರಿ ದಸರಾ ಈ ಬಾರಿಯ ಆ, ವೈಶಿಷ್ಟ್ಯತೆ ಏನು, ಮಡಿಕೇರಿ ದಸರಾದಲ್ಲಿ ಆ, ಯಾವ್ಯಾವ ರೀತಿಯ ಕಾರ್ಯಕ್ರಮಗಳು ನಡೀತವೆ, ಅಲ್ಲದೆ ಆ, ದಶಮಂಟಪಗಳ ವೈಭವ ಏನಿರುತ್ತೆ ಅನ್ನೋದನ್ನ ಆ, ಇಲ್ಲಿ ಖುದ್ದು ಆ, ದಶ ದಸರಾ ದಶಮಂಟಪ ಸಮಿತಿಯ ಅಧ್ಯಕ್ಷರಾದ ಜಿ ಸಿ ಜಗದೀಶ್ ಅವರು ನಮ್ಮ ಜೊತೆಗಿದ್ದಾರೆ. ಆ, ಬನ್ನಿ ವೀಕ್ಷಕರೇ, ಅವ್ರ ಹತ್ರ ಮಾತಾಡೋಣ. ಈ ಬಾರಿಯ ದಸರಾದ ವಿಶೇಷತೆ ಏನು ಮತ್ತು ದಶಮಂಟಪಗಳ ವಿಶೇಷತೆ ಏನು, ದಸರಾದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ನಡೀತವೆ ಮತ್ತು ಮುಂದೆ ಬರುವಂತಹ ದಸರಾದ ಸಿದ್ಧತೆಗಳು ಹೇಗಿದೆ ಅನ್ನೋದನ್ನ ನಾವು ಜಗದೀಶ್ ಅವರ ಹತ್ರ ಕೇಳೋಣ. ಸರ್ ನಮಸ್ಕಾರ. ವರ್ಷ ಬಹಳ ವರ್ಷಗಳಿಂದ ಕೋಟೆ ಮಾರಿಯಮ್ಮ ಆ, ಯುವಕ ಮಿತ್ರ ಮಂಡಳಿಯ ಅಧ್ಯಕ್ಷರಾಗಿಯೂ ಅಲ್ಲಿಯೂ ಕೂಡ ದುಡಿದಿದ್ದೀರಿ.
ಹೌದು
ಈ ಬಾರಿ ಮಡಿಕೇರಿ ದಸರಾ ದಶಮಂಟಪ ಸಮಿತಿಯ ಅಧ್ಯಕ್ಷರಾಗಿದ್ದೀರಿ.
ಹೌದು.
ಆ, ಹೇಗ್ ನಡೀತಿದೆ ದಸರಾ ಸಿದ್ಧತೆಗಳು, ಹೇಗೆ ನಡೀತಾ ಇದೆ?
ಮೊದಲದಾಗಿ ನಾಲ್ಕು ಶಕ್ತಿ ದೇವತೆಗಳಿಗೆ ಪ್ರಾರ್ಥನೆ ಮಾಡುತ್ತಾ ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ರೀ- ಬಾರಿ ಅದ್ದೂರಿ ದಸರಾ ಮಾಡಲು ಅಂತೇಳಿ ಆ, ಎಲ್ಲ ಚಿಂತನೆಗಳು ಸರ್ಕಾರದಿಂದನೇ ನಮಗೆ ಆದೇಶಗಳು ಬಂದು ಆ, ನಮ್ಮ ಶಾಸಕರು ಅದಕ್ಕೆ ಹೋಗುಟ್ಕೊಂಡು ಒಳ್ಳೆ ರೀತಿಯ ಒಂದು ಆ, ಪೂರ್ವಭಾವಿ ತಯಾರಿಯನ್ನು ಮಾಡ್ಕೊಂಡಿದ್ವಿ, ಆಗ್ತಾ ಇದೆ.
ಹ್ಮ್.
ಅದೇ ರೀತಿ ಎಲ್ಲರಿಗೂ ನಿಮಗೆ ಗೊತ್ತಿದ್ದಾಗೆ ಸರ್ಕಾರದಿಂದ ಒಳ್ಳೆ ಅನುದಾನ ಕೊಡಕ್ಕೆ ನಮ್ಮ ಶಾಸಕರು, ಎರಡು ಶಾಸಕರು ಮಂತರ್ ಸರ್ ಆಗ್ಲಿ ಪೊನ್ನಣ್ಣ ಸರ್ ಆಗ್ಲಿ, ಆ, ವಿಶೇಷ ಒಂದು ಅನುದಾನ ತರಕ್ಕೆ ಉಸ್ತುವಾರಿ ನಮ್ಮ ಮಡಿಕೇರಿ ಉಸ್ತುವಾರಿ ಬೋಸರಾಜ್ ಅವರನ್ನ ಆ, ಸೇರಿಸ್ಕೊಂಡು ನಮಗೆ ಸರ್ಕಾರದಿಂದ ಒಂದು ಆ, ಇದೇ ಮೊದಲ ಬಾರಿಗೆ ನನ್ನ ನಮಗೂ ಅದೊಂದು ಸಂತೋಷ ವಿಷಯ. ನಮ್ಮ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಆ, ಮೊದಲ ಬಾರಿಗೆ ಒಂದೂವರೆ ಕೋಟಿ ಒಂದು ಅನುದಾನ ಸರ್ಕಾರದಿಂದ ಆ, ಕೊಟ್ಟಿದ್ದು ಆ, ತುಂಬ ಹೃದಯ ಧನ್ಯವಾದಗಳು. ಆ, ನಮ್ಮ ಶಾಸಕರಿಗೂ ಉಸ್ತುವಾರಿ ಸಚಿವರುಗಳಿಗೂ ಆ, ಧನ್ಯವಾದ. ನಾನು ದಶಮಂಟಪ ಅಧ್ಯಕ್ಷ ಅಂತ ಮೊದಲ ತಿಳಿಸ್ತಾ ಇದ್ದೀನಿ. ಆ, ಅದೇ ರೀತಿ ಈಗ ಎಲ್ಲಾ ರೀತಿಯ ರೂಪುರೇಷೆಗಳು ನಾವು ಮಾಡ್ಕೊಂಡಿದ್ವಿ. ದಸರಾದು ದಶಮಂಟಪದ ಆ, ಪೂರ್ವಭಾವಿ ತಯಾರಿಯಲ್ಲಿ ಒಂದು ಮ- ಮೂರ್ನಾಲ್ಕು ಸಭೆಗಳನ್ನ ಮಾಡಿದೀವಿ. ಮತ್ತೆ ಕಳೆದ ಬಾರಿ ಆದ ಒಂದು ಅಡೆತಡೆಗಳು, ಸ್ವಲ್ಪ ಕಾನೂನಾತ್ಮಕ ಸಮಸ್ಯೆಗಳು ನಾವು ದಶಮಂಟಪದವರು ಅನುಭವಿಸಿಬಿಟ್ಟಿದ್ವಿ. ಅದು ಯಾಕೆ ಅಂತ ಹೇಳಿದ್ರೆ, ನಾವು ಒಂದು ದಸರಾವನ್ನು ಒಂದು ಆ ಐತಿಹಾಸಿಕ ಇತಿಹಾಸ ಇರೋ ದಸರಾ, ಸಂಸ್ಕೃತಿ ಇರೋ ದಸರಾ, ಆ ಈ ಶೋಭಾಯಾತ್ರೆ, ಹತ್ತು ಮಂಟಪಗಳು, ನಾಲ್ಕು ಶಕ್ತಿ ದೇವತೆ ಕರಗಗಳು, ಇದರಿಂದ ಇತಿಹಾಸ ಇರೋ ದಸರಾ. ಇದರಲ್ಲಿ ನಾಡಿನ ಜನತೆಗೆ ನಾವು ಏನಂದ್ರೆ ಒಂದು ಒಳ್ಳೆ ಸಂದೇಶ ಮತ್ತೆ ನಮ್ಮ ಒಂದು ಆ, ಏನ್ ಹೇಳ್ತೀವಿ ಅಂದ್ರೆ ಒಂದು ಒ- ಸುಭದ್ರ ಒಂದು ಊರು ಸುಭದ್ರ ಬೇಕು ಅಂದ್ರೆ ಅಲ್ಲಿ ಒಂದು ರಕ್ಷಣೆ ಬೇಕು. ಆ ರಕ್ಷಣೆ ಅಂತ ಆದ್ರೆ ಈ ನಾಲ್ಕು ಶಕ್ತಿ ದೇವತೆಗಳು, ಈ ನಮ್ಮ ಈ ಹತ್ತು ದ- ದಶ ದೇವಾಲಯಗಳು, ಇದು ನಮಗೆ ಈ ಊರ್ನ ಕಾಪಾಡ್ತಾ ಇದೆ ಈ ದಸರಾ. ಇದು ಯಾವುದೋ ಮೋಜು ಮಸ್ತಿಯ ಒಂದು ಆ, ದಸರಾ ಅಲ್ಲ ಇದು. ಇದು ಒಂದು ಸಂಸ್ಕೃತಿ ಇರುವಂತ ದಸರಾ. ಮೈಸೂರಿಗೆ ದಸರಾಕ್ಕೆ ಹೇಗೆ ಇತಿಹಾಸ ಇದೆ, ಅದೇ ರೀತಿ ಮಡಿಕೇರಿಯಲ್ಲಿ ಸಮೇತ ನಮ್ಮ ಮ- ರಾಜರ ಕಾಲದಿಂದ ಬಂದ ಪೂರ್ವಿಕರು ಇದು ಮಾಡ್ಕೊಂಡ್ ಬಂದಿದ್ದು. ಆಗಿನ ಕಾಲದಲ್ಲಿ ತುಂಬಾ ತೊಂದರೆಗಳಿತ್ತು. ಈ ಊರು ಅಂತ ಹೇಳಿದ್ರೆ ಒಂದು ಘಟ್ಟಗಾಡು ಪ್ರದೇಶ, ಇಲ್ಲಿ ಏನು ವ್ಯವಸ್ಥೆಗಳು ಇತ್ತಿಲ್ಲ. ಆಗ ರಾಜರುಗಳು ಇದನ್ನು ತೀರ್ಮಾನ ತಗೊಂಡು ಆ ಇದೊಂದು ಊರು ಆಗಿನ ಕಾಲದಲ್ಲಿ ಆಗಿದೆ ಮುನ್ನೂರು ನಾನ್ನೂರು ವರ್ಷದಿಂದ. ಆಗಿಂದ ಬಂದ ಈ ದೇವಾಲಯಗಳನ್ನ ಆಗ ದೇವರು ರಾಜರ ಕಾಲದಲ್ಲೇ ಈ ದೇವಾಲಯಗಳು ನಾಲ್ಕು ಶಕ್ತಿ ದೇವತೆಗಳು ದೇ ಕೋಟೆ ಒಳ ಆವರಣದಲ್ಲೇ ಇತ್ತು. ತದನಂತರ ಏನೋ ಸ- ಸಂದರ್ಭದಲ್ಲಿ ಆಚೆ ಈಚೆ ಆಗಿ ದೇವಾಲಯಗಳ ಪೂಜೆಗಳು ಸ್ವಲ್ಪ ಕಡಿಮೆ ಆಗುತ್ತಾ ಬಂದ ಸಮಯದಲ್ಲಿ ತೊಂದರೆ ಆಯ್ತು ಊರಲ್ಲಿ. ಆ ಊರಿನ ತೊಂದರೆ ಆಕೆ- ಆಗತ್ತಿಗೆ ಹಿರಿಯರ ಹತ್ರ ಸಲಹೆ ಸೂಚನೆ ಕೇಳತ್ತಿಗೆ ಈ ತರ ಎಲ್ಲ ಸಮಸ್ಯೆಗಳಿದೆ. ಈ ಸಮಸ್ಯೆಗೆ ಪರಿಹಾರ ಈ ನಾಲ್ಕು ಶಕ್ತಿ ದೇವತೆಗಳಿಗೆ ನಾವು ಮೊದಲನೇದಾಗಿ ನಾವು ಆ, ಒಂದು ವಿಜೃಂಭಣೆಯಾಗಿ ಉತ್ಸವ ಆಗ್ಬೇಕು, ಊರು ಮೆರವಣಿಗೆ ಆಗ್ಬೇಕು, ಆ ದೇವರುಗಳಿಗೆ ಶಕ್ತಿ ಬರ್ತದೆ, ಅಲ್ಲಿಂದ ಜನ ಆ ಊರು ಸುಭದ್ರವಾಗಿರ್ತದೆ ಅಂತೇಳಿ ಹಿರಿಯರು ಪೂರ್ವಿಕರು ಹೇಳಿದಂತ ಮಾತುಗಳು.
ಹ್ಮ್
ಆ ಸಲಹೆಯಂತೆ ಆಗಿನ ರಾಜರುಗಳು ನಮಗೆ ಇದನ್ನ ಮುಂದುವರ್ಸ್ಕೊಂಡು ನವರಾತ್ರಿ ದಸರಾನು ಆ ಬೆಳೆಸ್ಕೊಂಡ್ ಬಂದ್ರು. ಅದು ಇವತ್ತಿಗೂ ಅದು ಸ್ಟೆಪ್ ಬೈ ಸ್ಟೆಪ್ ಆಗಿ ಒನ್ ಬೈ ಒನ್ ಬರ್ತಾ ಇದೆ.
ಹ್ಮ್.
ಆಗಿನ ಕಾಲ ಮಾಡಿದವರು ನಾವು ಅದನ್ನ ಸಹ ಚಾಚು ಚಪ್ ತಪ್ಪದೆ ಹಿರಿಯರು ಮಾಡಿದ್ನ ಜನರೇಷನ್ ಜನರೇಷನ್ ಮಾಡ್ತಾ ಇದ್ವಿ. ಇದರಲ್ಲಿ ಇನ್ನೊಂದು ಒಳ್ಳೆ ಇನ್ನೊಂದು ನಾವು ಉದ್ದೇಶ ಏನಂದ್ರೆ, ಇದು ಯುವ ಜನರಿಗೂ ಪೀಳಿಗೆಗೂ ಸಹ ನಾವು ಒಳ್ಳೆ ಸಂದೇಶವನ್ನು ಕೊಡ್ತಾ ಇದೀವಿ. ಈಗ ನಮ್ಮ ಸಮಯದಲ್ಲಿ ನಾವು ಇಷ್ಟೆಲ್ಲ ಮಾಡಿದ್ವಿ, ಇನ್ನು ಆ ಮಕ್ಕಳಿಗೆ ಈ ಈ ದಸರಾ ಅಂತ ಹೇಳೋದು ಅವರು ಒಂದು ಅದರಲ್ಲಿ ಕಲೆ ಬೆ ಇದನ್ನ ಬೆಳೆಸ್ಕೊಳ್ತಾರೆ. ಈ ಅಂದ್ರೆ ಕಲಾಕೃತಿ ಮಾಡೋದಾಗ್ಲಿ, ಕಥಾ ಸಾರಾಂಶಗಳು ಮಾಡೋದಾಗ್ಲಿ, ಆ ಯಾವ್ದೋ ಸಹ ನಮ್ಮ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಒಂದು ಮೂರ್ನಾಲ್ಕು ತಿಂಗಳಿಂದ ಮುಂಚೆ ಆ ಈ- ಇವತ್ತು ಆ ಮ- ಬೆಳವಣಿಗೆ ಹೇಗೆಂದ್ರೆ ಕಾಲೇಜ್ ಮಕ್ಕಳಿಂದನೇ ಬೆಳೀತೆ.
ಹ್ಮ್.
ಮಕ್ಕಳ ದಸರಾ ಆಗ್ಲಿ, ಆ ಯಾವ ರೀತಿಯಲ್ಲಿ ನಾವು ಅದನ್ನ ತೋರ್ಸ್ಬೇಕು, ಮಕ್ಳ ಮೆಮೊರಿ ಬರುತ್ತೆ.
ಹ್ಮ್.
ಈಗಿನ ಕಾಲದಲ್ಲಿ ಮುಂಚೆ ಗೊತ್ತಿದಾಗೆ ಯಾವುದೇ ಒಂದು ಆ- ಆಟೋಟ ಸ್ಪರ್ಧೆಗಳೇ ಮಕ್ಳು ಆಡ್ತಾ ಇಲ್ಲ. ತುಂಬಾ ಮ- ಮಕ್ಕಳು ಮೊಬೈಲಲ್ಲೇ ಬಿದ್ದೋ ಇದಾಗಿದ್ದಾರೆ. ಅದು ಆಗ್ಬಾರ್ದು. ಇದು ಒಂದು ಅದು ಸಹ ಒಂದು ಒಳ್ಳೆ ಸಂದೇಶ ಸಾರ್ತದೆ ದಸರಾ. ಅಂದ್ರೆ ಮುಂದಿನ ದಿನಗಳಲ್ಲಿ ಆ ಮಕ್ಕಳು ಬೆಳೆಯಕ್ಕೆ ಒಂದು ವೇದಿಕೆ, ಅವರು ಒಂದು ಏನೋ ರೀತಿಯಲ್ಲಿ ಬೆಳೆದು ಅವರೊಂದು ಶೈಕ್ಷಣಿಕ ಅದನ್ನ ಮುಗಿಸ್ಕೊಂಡು, ಆಗ ನಮ್ಮ ಮಡಿಕೇರಿ ದಸರಾ ಹೀಗೆ ಮಾಡಿದ್ದು ಹೀಗೆ ಇತ್ತು, ಅದು ಒಂದು ತೋರ್ಸೆ ಹಾಗೆ ನಾವು ಅದನ್ನ ನೋಡ್ಕೊಂಡ್ ಬಂದವರು.
ಹ್ಮ್.
ಅದು ಆ ಮಕ್ಕಳಿಗೆ ಸಹ ಜನರೇಷನ್ ಇದು ಇದ್ರಲ್ಲಿ ಸಿಗುತ್ತೆ.
ಹ್ಮ್.
ಅದು ಒಳ್ಳೆ ರೀತಿಯಲ್ಲಿ ಅಂದ್ರೆ ಒಂದು ಸಂಸ್ಕೃತಿನ ಉಳಿಸ್ಕೊಳ್ಳುವಂತ ಒಂದು ನಮ್ಮಲ್ಲಿ ಯುವ ಪೀಳಿಗೆಗೆ ಸಿಗುತ್ತೆ. ಅದನ್ನ ನಾವು ಸಹ ಅದನ್ನ ಆ, ಉತ್ತೇಜನ ಕೊಡ್ಬೇಕು.
ಹ್ಮ್.
ನಮ್ದಾಯ್ತು, ಮಕ್ಳಿಗೆ ತೋರಿಸ್ಕೊಡೋದು, ಆಗ ಅವರು ಇನ್ನೂ ಅದನ್ನ ಚಂದ ಮಾಡ್ಕೊಂಡು ಉಳ್ಸ್ಕೊಳ್ತಾರೆ, ಸಂಸ್ಕೃತಿ ಉಳ್ಸ್ಕೊಳ್ತಾರೆ. ಇದು ಇತಿಹಾಸ ದಸರಾದು. ಇದೆಲ್ಲ ಮುಂದಿನ ದಿನ ನಾವು ಸರಿಪಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಸಹ ಈ ಕಳೆದ ಬಾರಿ ಆಗಿದ ಕಾನೂನು ಒಂದು ಅವ್ಯವಸ್ಥೆಗಳ ಬಗ್ಗೆ ನಾವು ಕಾನೂನಿಗೆ ಗೌರವ ಕೊಡ್ಲೇಬೇಕು. ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ ತುಂಬಾ ಸಮಸ್ಯೆಗಳು, ಡಿ ಜೆ ಹಾಕೋದು, ಆ ಲೇಸರ್ ಲೈಟ್ ಸಿಟಿ ಮತ್ತು ಆ, ಅದು ನಿಜಾನೇ.
ಹ್ಮ್.
ಯಾಕೆಂದ್ರೆ ತುಂಬಾ ಸಮಸ್ಯೆಗಳು ವಯಸ್ಕರು ಇರ್ತಾರೆ, ಎಲ್ಲರೂ ಒಂದೇ ರೀತಿ ಇರೋದಿಲ್ಲ.
ಹ್ಮ್ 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 ಹೌದು.
ನಾವು ಸಹ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಮುಂಚೆ ಅದು ಸಮ ಇತ್ತು ಒಂದು ಇತಿಮಿತಿಯಲ್ಲಿ, ಮಧ್ಯೆಯಲ್ಲಿ ಸ್ವಲ್ಪ ಜನರೇಷನ್ ಚೇಂಜ್ ಆಗುತ್ತೆ, ಸ್ವಲ್ಪ ಚೇಂಜ್ ಆಗುತ್ತೆ.
ಹ್ಮ್ ಕಮ್ಮಿ ಹೌದು.
ಯಾವ್ದು ನಾವು ಸರಿಪಡಿಸ್ಕೊಳಕ್ ಹಾಕಿಲ್ಲ. ಆದ್ರೆ ಇನ್ನು ಮುಂದೆ ಅದನ್ನ ಸರಿಪಡಿಸ್ಕೊಂಡು ಸರಿ ತೂಗಿಸ್ಕೊಂಡು ನಾವು ಹೋಗ್ಬೇಕು. ನಾವು ನಮ್ಮ ಒಂದು ತಿಳಿದು ನಾವು ಒಂದು ಒಂದು ಸಮಿತಿಯಲ್ಲಿ ಮೂವತ್ ನಲ್ವತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬಂದು ಆಗ ನಮಗೆ ಗೊತ್ತಿದೆ ಈ ರೀತಿ ಆಗಿತ್ತು, ಮತ್ತೆ ಹೀಗೆ ಬಂತು, ಮತ್ತೆ ಈ ರೀತಿಲಿ ತಂದು ಅದೆಲ್ಲ ಆ ವ್ಯವಸ್ಥೆಗಳು ಆ ನಮಗೆ ತಿಳಿದಿದ್ದಕ್ಕೆ ನನಗೆ ಒಂದು ಅಧ್ಯಕ್ಷ ಸ್ಥಾನ ಇವತ್ತು ಕೊಟ್ಟಿದ್ದಾರೆ. ನಮ್ಮ ಏನು ಒಂದು ಆ ಒಂದು ನಾವು ತಿಳಿದಿದ್ದನ್ನ ತೋರಿಸಿಕೊಡೋದು, ಈ ತರ ಇತ್ತು, ಹೀಗೆ ಮಾಡಿದ್ವಿ, ಇನ್ನು ಆ ಥರ ಆಗೋದ್ ಬೇಡ, ತಪ್ಪು, ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗುವ ಅಂತ ಹೇಳಿದ್ದ ಒಂದು ನಮ್ಮ ಒಂದು ಉದ್ದೇಶಪೂರ್ವಕವಾಗಿ ಒಂದು ಸ್ವಲ್ಪ ಇತಿಮಿತಿ ಒಂದು ವ್ಯವಸ್ಥೆಗಳನ್ನ ಮಂಟಪದಲ್ಲಿ ರೂಪಿಸಕ್ಕೆ ನಾವು ಮೂರ್ನಾಲ್ಕು ಸಭೆಗಳನ್ನ ಮಾಡಿದ್ವಿ.
ಹ್ಮ್
ಅದರಲ್ಲಿ ಒಳ್ಳೆ ತೀರ್ಮಾನ ನಾವು ಹತ್ತು ಮಂಟಪದವ್ರು ಏನಂದ್ರೆ ಈಗ ಅಂತಲ್ಲ, ಮುಂಚೆಂದನೇ ಈ ದಶಮಂಟಪ ಅಂತ ಹೇಳೋದು ಆ, ಒಂದು ಅದಕ್ಕೊಂದು ವೇದಿಕೆ ಸಿಗುತ್ತೆ ದಸರಾಕ್ಕೆ.
ಎಸ್.
ಆ ನಾಲ್ಕು ಶಕ್ತಿ ದೇವತೆಗಳಿಗೆ ಆ ನಾವು ಒಂದು ಪ್ರಾರ್ಥಿಸ್ಕೊಂಡು ಆ ರೂಪುರೇಷೆಗಳನ್ನ ನಾವು ಇದ್ ಮಾಡ್ತೀವಿ.
ಹ್ಮ್ ಹೌದು.
ದಶಮಂಟಪದಲ್ಲಿ ನಾವು ಮಂಟಪ ಹೇಗೆ ಮಾಡ್ಬೇಕು, ಮುಂಚೆ ಯಾವ ರೀತಿಯಲ್ಲಿ ಇತ್ತು, ಅದರಲ್ಲಿ ಇತಿಮಿತಿ ಅದೆಲ್ಲ ಈ ವರ್ಷ ಸ್ವಲ್ಪ ಚೇಂಜಸ್ ಮಾಡಿದ್ವಿ.
ಹ್ಮ್ ಓಕೆ.
ನೀವು ಹೇಳಿದಾಗೆ ಧ್ವನಿವರ್ಧ ಡಿ ಜೆ ಅದೆಲ್ಲ ಇದನ್ನ ಇದ್ ಮಾಡಿ ಕಥಾ ಸಾರಾಂಶಕ್ಕೆ ಹಾಗೂ ನಮ್ಮ ಇಲ್ಲಿ ಸಂಗೀತಕ್ಕೆ ಒಂದು ತಕ್ಕಂತೆ ಧ್ವನಿವರ್ಧಕಗಳನ್ನ ಒಂದು ಹನ್ನೆರಡು ಬಾಕ್ಸ್ಗೆ ಇದ್ ಮಾಡ್ಕೊಳ್ಳೋ ಅಂತೇಳಿ ನಾವು ಸಹ ಗೌರವ ಕೊಡ್ಬೇಕು, ಅದನ್ನ ಉಳ್ಸ್ಕೊಳ್ಳೋ ಒಂದು ರೀತಿಯಲ್ಲಿ ಅದನ್ನ ಇದ್ ಮಾಡ್ಬೇಕು ಅಂತೇಳಿ ಆ, ಮುಂದಿನ ದಿನಕ್ಕೆ ಅದು ತೊಂದರೆ ಆಗಬಾರ್ದು.
ಹ್ಮ್ ಹ್ಮ್ ಆಲ್ಮೋಸ್ಟ್ ಓಕೆ. ಹ್ಮ್
ಇವತ್ತು ಮಾಡಿದ್ರೆ ನಾಳೆ ಆ ಮಕ್ಕಳು ನಾಳೆ ಜನರೇಷನ್ ಒಳ್ಳೆ ರೀತಿಯಲ್ಲಿ ಅದನ್ನ ಇದ್ ಮಾಡಿ ಕೊಡ್ತಾರೆ. ಅದೇ ರೀತಿಯಲ್ಲಿ ನಾವು ಸಹ ಒಂದು ರೂಪುರೇಷೆ ಮಾಡಿ ಕೊಡ್ಬೇಕು.
ಓಕೆ.
ನಾವೇನೋ ಮಾಡಿ ಕೊಟ್ಬಿಟ್ಟು ನೀವು ಹೀಗೆ ಮಾಡಿದ್ರೆ ತಪ್ಪಾಗುತ್ತೆ, ಅದು ಮಾಡಬಾರ್ದು. ಒಂದು ರೂಪುರೇಷೆ ಮುಂಚೆ ಇದೇ ತರ ಐದಾರು ಟ್ರ್ಯಾಕ್ಟರ್ಗಳು ಇದೆಲ್ಲ ಇತ್ತು ನಮ್ಮ ಅನುಭವದಲ್ಲಿ. ಆಗ ಇದೇ ತರ ನಾವು ಸಭೆಗಳು ನಾವು ಹತ್ತು ಮಂಟಪ ದಶಮಂಟಪದಲ್ಲಿ ತೀರ್ಮಾನ ತಗೊಳ್ತಾ ಇದ್ವಿ.
ಹಾಂ.
ಯಾಕಂದ್ರೆ ನಮ್ಮ ಇದನ್ನ ನಾವೇ ಸರಿಪಡಿಸ್ಕೊಳ್ಸ್ಬೇಕು, ಇನ್ನೊಬ್ರಿಗೆ ಹೇಳ್ಬಿಟ್ಟು ನೀವು ಮಾಡಿ ನಾವು ಮಾಡು ಅಂತ ಮಾಡಬಾರ್ದು. ನಮ್ಮ ತಪ್ಪುಗಳನ್ನ ನಾವು ಸರಿಪಡಿಸ್ಕೊಂಡು ನೆಕ್ಸ್ಟ್ ಜನರೇಷನ್ಗೆ ಅವ್ರಿಗೊಂದು ಸ್ಟೆಪ್ ಕೊಡ್ಬೇಕು. ನೋಡಿ, ನಮ್ಮ ಟೈಮಲ್ಲಿ ಹೀಗೆ ಮಾಡುದು, ನೀವು ಹೀಗೆ ಮಾಡಿ. ಆಗ ನಮಗೆ ಒಂದು ಎಲ್ಲಕ್ಕೆ ಒಂದು ಒಗ್ಗಟ್ಟಿರುತ್ತೆ, ಮತ್ತೆ ಬಲ ಇರುತ್ತೆ. ಆ ದಶಮಂಟಪದ ಇದರಲ್ಲಿ ಒಂದು ಭೇದ ಭಾವ ಇಲ್ಲ, ಯಾವುದಿಲ್ಲ. ಒಳ್ಳೆಯ ಒಂದು ಸಮಯದಲ್ಲಿ ನಾವು ತಗೊಂಡು ಹೋಗುವಂಥದ್ದು ಒಂದು ಇದು. ಆ ಸ್ಥಾನಕ್ಕೆ ನಾವು ಗೌರವ ಕೊಡ್ಬೇಕು. ಅದು ನಮಗೆ ಹತ್ತು ಮಂಟಪ ನನಗೆ ಗೌರವ ಕೊಟ್ಟಿದ್ದಾರೆ, ನಾನು ಅದನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗೋದು ನಮ್ಮ ಜವಾಬ್ದಾರಿ. ಅದಾಗ್ಲಿ ಅಂತೇಳಿ ನಮ್ದು ಇದು. ಮತ್ತೆ ಎಲ್ಲ ಒಂದು ದಸರಾ ಒಂದು ಅದ್ದೂರಿ ಮಾಡುವಂತ ಇದ್ರಲ್ಲೇ ಇರುತ್ತೆ, ಯಾವ್ದು ಸಹ ತೊಂದರೆ ಆಗೋದಿಲ್ಲ. ನಾವು ಏನು ಅಂದ್ರೆ ಒಂದು ಇತಿಹಾಸ ಪೂರ್ವ ದಸರಾವನ್ನು ಮುಂದಿನ ದಿನಗಳಲ್ಲಿ ಅದು ಮರೆ ಮಾಚಬಾರ್ದು. ಅದು ಒಳ್ಳೆ ರೀತಿಯಲ್ಲಿ ಮ- ಆ ಮುಂದೆ ಮುಂದಕ್ಕೆ ಮರುಕಳಿಸ್ಕೊಂಡು ಒಳ್ಳೆ ದಸರಾ ಆಗ್ಲಿ ಅಂತೇಳಿ ನನ್ನ ಒಂದು ಆಶಯಗಳು. ಆ, ಆ, ದಸರಾ ಹಬ್ಬದ ಶುಭಾಶಯಗಳು. ನಾನು ದಶಮಂಟಪ ಅಧ್ಯಕ್ಷ ಜಿ ಸಿ ಜಗದೀಶ್ ಮಾತಾಡ್ತೀನಿ. ನಾಡಿನ ಜನತೆಗೆ ಆ, ನವರಾತ್ರಿ ಹಾಗೂ ತುಲಾ ಸಂಕ್ರಮಣದ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಆ, ಈ ಬಾರಿ ಈ ತಾವು ಆ, ಮಡಿಕೇರಿ ದಸರಾ ದಶಮಂಟಪ ಸಮಿತಿ ಅಧ್ಯಕ್ಷರಾಗಿದ್ದು, ಆ, ನೀವು ಕಾ- ಕಾಣೋ ಹಾಗೆ ಯಾವ ರೀತಿ ಈಗ ತಾವು ಹೇಳಿದ್ರಿ ಬಹಳಷ್ಟು ರೂಪುರೇಷೆಗಳನ್ನ ಹಾಕೊಂಡಿದ್ದೀವಿ ಅಂತೇಳಿ, ಮತ್ತು ಆ, ಈ ಹಿಂದೆ ಇದ್ದಂಥ ಅನುದಾನ ಕೂಡ ಸರ್ಕಾರದಿಂದ ಬರುವಂಥ ಅನುದಾನ ಕೂಡ ಜಾಸ್ತಿ ಆಗಿದೆ. ಹಾಗಿದ್ದಾಗ ಈ ಈ ಬಾರಿಯ ದಸರಾದ ವೈಶಿಷ್ಟ್ಯತೆಗಳು ಏನಿರ್ತದೆ ಅಂತ?
ಆ, ಮೊದಲದಾಗಿ ಅದೇ ನೀವು ಅನುದಾನದ ಕೇಳಿದ ಭಯದಲ್ಲಿ ಈ ಸತಿ ಆ, ಒಳ್ಳೆ ಅನುದಾನ ನಮಗೆ ಬಂದಿದೆ. ಆ ರೀತಿಯಲ್ಲಿ ಈಗ ಮಾನ್ಯ ಜಿಲ್ಲಾಧಿಕಾರಿಗಳೇ ನಮ್ಮ ದಸರಾ ಸಮಿತಿ ಅಧ್ಯಕ್ಷರು ಆಗಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಬಾರಿ ಒಂದು ದಸರಾ ಆಗ್ತಿದೆ. ಅವರಿಗೆ ನಾವು ಪೂರ್ಣ ಬೆಂಬಲ ಕೊಡ್ತೀವಿ ಅಂತೇಳಿ ನಾವು ಅದು ಸಭೆಗಳಲ್ಲಿ ಹೇಳಿದ್ವಿ. ದಶಮಂಟಪ ಎಂದು ಏನು ಸಹಕಾರ ಬೇಕು, ದಸರಾ ಒಳ್ಳೆ ರೀತಿಯಲ್ಲಿ ಆಗ್ಬೇಕು, ವಿಜೃಂಭಣೆಯಿಂದ ಆಗ್ಬೇಕು. ಮತ್ತೆ ಕೊಡೋ ಅನುದಾನದಲ್ಲಿ ಸಹ ನಾವು ಒಂದು ನಮ್ಮ ದಶಮಂಟಪದಿಂದ ಏನ್ ಮನವಿ ಅಂದ್ರೆ, ಈಗ ದಶಮಂಟಪಗಳಿಗೆ ಖರ್ಚು ವೆಚ್ಚಗಳು ತುಂಬಾ ಇದೆ.
ಹೌದು.
ಅದು ತುಂಬಾ ಅಂತ ಹೇಳಿದ್ರೆ ಮುಂಚೆ ನಾವು ಹತ್ತು ಇಪ್ಪತ್ತು ಲಕ್ಷದಲ್ಲೆಲ್ಲ ಒಂದು ಮಂಟಪಗಳನ್ನ ಮುಗಿಸ್ತಾ ಆಗ್ತಾ ಮಾಡ್ತಾ ಇದ್ವಿ.
ಹ್ಮ್.
ನಮ್ಮ ನ- ಎಲ್ಲ ನಗರದಿಂದ ವಂತಿಗೆ ಮಾಡ್ಕೊಂಡು ಬ- ಬ- ಭಕ್ತಾದಿಗಳು ಒಳ್ಳೆ ರೀತಿಯಲ್ಲಿ ನಮಗೆ ವಂತಿಗೆ ಕೊಟ್ಕೊಂಡು ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ, ಇವತ್ತು ಮಾಡ್ತಿದ್ದಾರೆ. ಅವರಿಗೂ ಒಂದು ಧನ್ಯವಾದಗಳು ನಾವು ಹೇಳಲೇಬೇಕು. ಯಾಕಂದ್ರೆ ಮ- ಮಡಿಕೇರಿ ದಸರಾ ಅಂದ್ರೆ ಎಲ್ಲ ಸೇರಿ ಮಾಡುವಂತ ಒಂದು ನಾಡಹಬ್ಬ ಅದು. ಅದರಲ್ಲಿ ಅದು ನಮಗೆ ಮೊದಲದಾಗಿ ಎಲ್ಲರೂ ಅದನ್ನ ಸಹಕಾರ ಕೊಟ್ಕೊಂಡು ಮಾಡ್ಕೊಂಡ್ ಬರ್ತಿದ್ದಾರೆ. ಇದು ಮುಂದೆ ದಿನಗಳಲ್ಲಿ ನಾವು ಇದೇ ರೀತಿಯಲ್ಲಿ ಸರ್ಕಾರದಿಂದ ಸ್ವಲ್ಪ ನಮಗೆ ಅನುದಾನ ಕೊಡೋದ್ರಲ್ಲಿ ಸ್ವಲ್ಪ ಹೆಚ್ಚಿಗೆ ನಮಗೆ ಸಿಕ್ಕಿರೆ ಮುಂದಿನ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಅಂತೇಳಿ ನಮಗೊಂದು ಮಂಟಪಗಳಿಗೆ ಸಿಗಬೇಕು, ಕರಗಗಳಿಗೆ ಒಂದು ಐದರಿಂದ ಆರು ಲಕ್ಷ ಕರಗಗಳಿಗೆ ಕೊಡಬೇಕು ಅಂತೇಳಿ ನಮ್ದೊಂದು ಬೇಡಿಕೆ ಇದೆ. ನಾವು ಈಗಾಗಲೇ ಒಂದು ನಮ್ಮ ಶಾಸಕರ ಗಮನಕ್ಕೆ, ಸ- ಉಸ್ತುವಾರಿ ಸಚಿವರ ಗಮನಕ್ಕೆಲ್ಲ ಕೊಟ್ಟಿದ್ವಿ. ಅವರು ಒಳ್ಳೆ ರೀತಿಯಲ್ಲಿ ಅದನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕು. ಒಂದು ದಸರಾ ಅಂತ ಹೇಳಿ ಒಂದು ನಾಡಹಬ್ಬಕ್ಕೆ ಒಂದು ಬಜೆಟ್ನಲ್ಲಿ ಒಂದು ಮುಂದಿನ ದಿನಗಳಲ್ಲಿ ಒಂದು ಆ, ಅದೊಂದು ದಸರಾಕ್ಕೆ ಮ- ಮೈಸೂರಲ್ಲಿ ಕೊಡುವಾಗೆ ಮಡಿಕೇರಿಯಲ್ಲಿ ಆಗ್ಬೇಕು ಅಂತೇಳಿ ತೀರ್ಮಾನಗಳಾಗ್ಬೇಕು ಅಂತೇಳಿ ಹೇಳಿದ್ದಾರೆ. ಆ, ಅದೇ ರೀತಿ ನಾವು ದ- ಅನುದಾನನ ನಾವು ಈ ಬಾರಿ ಬಂದ ಒಂದೂವರೆ ಕೋಟಿಯಲ್ಲಿ ನಮಗೆ ಒಂದು ಹೆಚ್ಚಿನ ಅನುದಾನ ಅಂದ್ರೆ ಮಂಟಪಗಳಿಗೆ ಒಂದು ಆರು ಲಕ್ಷ, ಕರಗಗಳಿಗೆ ಒಂದು ನಾಲ್ಕು ಲಕ್ಷ ಕೇಳಿದ್ವಿ. ಅಥವಾ ಅದೊಂದು ಕೊಡಬೇಕು ಅಂತ ಯಾವುದೇ ಪ ಇದರಲ್ಲಿ ಅದ್ರ ಒಂದು ಮೂರು ಲಕ್ಷ ಕರಗಳಿಗೆ ಕೊಟ್ಟು ಒಂದು ಐದರಿಂದ ಆರು ಲಕ್ಷ ನಮಗೆ ಮಂಟಪಗಳಿಗೆ ಕೊಡುವ ಒಂದು ಇದು ಸಿಕ್ಕಿದ್ರೆ ನಮಗೆ ಈ ಬಾರಿ ಒಂದು ಸ್ವಲ್ಪ ಆ ಒಳ್ಳೆ ಒಂದು ಇದು ಕೊ- ಕೊಟ್ಟಾಗಿ ಸಹಕಾರ ಕೊಟ್ಟಾಗೆ ಆಗುತ್ತೆ ಸರ್ಕಾರ. ಇದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಹ ಮನವಿ ಕೊಟ್ಟಿದ್ವಿ.
ಹ್ಮ್.
ಅವರು ಸಹ ಒಳ್ಳೆ ತಯಾರಿ ಮಾಡಿಕೊಂಡು ನಮಗೆ ಒಳ್ಳೆ ಬೆಸ ಬೆಂಬಲ ಕೊಟ್ಟಿದ್ದಾರೆ. ನಾಲ್ಕು ಶಕ್ತಿ ದೇವತೆಗಳು ಹಾಗೂ ದಶಮಂಟಪಗಳ ಒಂದು ಸಹಕಾರ ನಾವು ಯಾವಾಗಲೂ ನಿಮ್ಮ ಒಟ್ಟಿಗೆ ಇರ್ತೀವಿ ಅಂತ ನಮಗೆ ಜಿಲ್ಲಾಧಿಕಾರಿಗಳು ಸಹ ನಮಗೊಂದು ಒಳ್ಳೆಯ ಒಂದು ಭರವಸೆ ಕೊಟ್ಟಿದ್ದಾರೆ. ಅದರ ಮೇಲೆ ನಾವು ಇವತ್ತು ರೂಪುರೇಷೆಗಳನ್ನ ಮಾಡಿಕೊಂಡು ನಾವು ಕೆಲಸ ಕಾರ್ಯಗಳಾಗ್ತಿದ್ವಿ. ಮ- ಮತ್ತೆ ಅದೇ ರೀತಿಯಲ್ಲಿ ಈಗ ನಾವು ಮುಂದಿನ ದಿನಗಳಲ್ಲಿ ಈಗ ನಾವು ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಏನು ದಸರಾದ ಪೂರ್ವಭಾವಿ ತಯಾರಿಗಳು, ಮಂಟಪ ತಯಾರಿಗಳಾಗ್ತಾ ಇದೆ. ಆ, ಕೊಡೋ ಎಲ್ಲ ದಸರಾದ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಚೆನ್ನಾಗಾಗ್ಲಿ ಅಂತೇಳಿ ಸಹ ನಮ್ಮ ಒಂದು ಆ, ಎಲ್ಲರ ಹತ್ರ ಸೆ- ಒಂದು ಕೇಳ್ಕೊಳ್ಳೋದು. ಆ,
ಪ್ರತಿ ವರ್ಷ ಒಂದ್ಸಲ ಈ ತೀರ್ಪಿಗೆ ಜಿದ್ದಾಜಿದ್ದಿ ಇರ್ತದೆ.
ಹಾ, ಹೌದೌದು.
ವರ್ಷದ ದಶಮಂಟಪಗಳ ತೀರ್ಪು ಬರುವಂತ ಸಂದರ್ಭದಲ್ಲಿ ಆ, ಕೆಲವೊಮ್ಮೆ ಆ, ಎಲ್ಲೋ ಒಂದ್ ಕಡೆ ಪಾರದರ್ಶಕವಾಗಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತದೆ.
ಹಾ ಹ್ಮ್ ಹೌದು. ಅಲ್ಲ, ಇದು ನನಗೆ ಗೊತ್ತಿಗೆ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರ.
ಹಾ.
ಆ ಇದು ನಾವು ಸಹ ಅನುಭವಿಸಿದ್ವಿ.
ಹ್ಮ್
ಈಗ ನಾವು ಹೊಸದಾಗಿ ಈಗ ಈ ತರ ನಾವು ನೋಡ್ಬೇಕು, ಇನ್ನು ನಾಳೆ ಏನಾಗ್ತದೆ ಅಂತ ಹೇಳಿ ಮಾತಾಡಕ್ಕೆ ಇಲ್ಲ. ಆದ್ರೆ ನನಗೆ ಇದು ಅನುಭವಗಳಿದೆ. ನನಗೊಂದು ಮೂ- ಮೂರು ಟರ್ಮದು ದಶಮಂಟಪಗಳದ್ದು ಇದನ್ನ ನಾನು ನೋಡ್ಕೊಂಡ್ ಬಂದೀನಿ.
ಹ್ಮ್
ಎರಡ್ ಸಾವಿರದ ಮೂರಲ್ಲಿ ನಮಗೆ ಫಸ್ಟ್ ಕೋಟೆ ಮಾರಮ್ಮಗೆ ಸಿಕ್ಕಿತ್ತು, ಆ, ನಾಲ್ಕರಲ್ಲಿ. ಅದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮಗೆ ದಶಮಂಟಪ ಸಿಕ್ತು. ಇದು ನಮ್ದು ಮೂರನೇ ದಶಮಂಟಪ ನಾವು ನಿಭಾಯಿಸ್ತಾ ಇರೋದು.
ಹ್ಮ್
ಆ ಆಗಿಂದ ಸಹ ಈ ಮೂವತ್ತು ವರ್ಷ ಸಹ ನಾನು ನನ್ನ ಕ- ಸಮಿತಿಯಲ್ಲಿ ನಾನು ಆ, ಕಾರ್ಯನಿರ್ವಹಿಸ್ಕೊಂಡ್ ಬಂದೀನಿ. ಆಗಿಂದ ಸಹ ನಾವು ಮಂಟಪಗಳು ಮಾಡ್ತೀವಿ, ತೀರ್ಪುಗಾರ ಬರತ್ತಿಗೆ ಸ್ವಲ್ಪ ಗೊಂದಲಗಳಾಗೋದು, ಅವರು ತಗೊಂಡ್ರು ಇವ್ರು ತಗೊಂಡ್ರು, ಈ ಮಂಟಪಗಳಲ್ಲಿ ಮ- ಮತ್ತೆ ಮತ್ತೆ ಅದು ಆಗುತ್ತೆ.
ಹ್ಮ್ ಹೌದು. ಹ್ಮ್
ಅದು ಆಕ್ಚುಲಿ ತಪ್ಪು. ಮುಂದಿನ ದಿನಗಳಲ್ಲಿ ಆ, ನಾವು ಅದನ್ನ ತೀರ್ಪುಗಾರಿಕೆ ಅಂತ ಹೇಳೋದು ಒಂದು ನಮ್ಮಲ್ಲಿ ಒಂದು ಆ, ಉತ್ತೇಜನ, ಆಕರ್ಷಣೆ ಕೊಡೋದು.
ಹ್ಮ್ ಹ್ಮ್
ಏನಂದ್ರೆ ಉ- ಈ ಸುಮ್ಮನೆ ಮಂಟಪ ಎಲ್ಲಾರು ಮಾಡಿದ್ರೆ ಹತ್ತು ಜನ ಮಾಡ್ಬಿಟ್ಟು ಸುಮ್ಮ ಒಂದು ಫೈಟಿಂಗ್ ಅಂತ ಒಂದು ಇದು ಬರೋದಿಲ್ಲ.
ಹ್ಮ್ ಹ್ಮ್ ಓಕೆ. ಹಾ ಹಾ.
ಏನಂದ್ರೆ ಒಂದು ಆ, ಸ್ಪರ್ಧೆ ಇರ್ಬೇಕು.
ಸ- ಸ್ಪರ್ಧೆ ಸ್ಪರ್ಧೆ ಇರುತ್ತೆ.
ಯಾವುದೇ ಆಗ್ಲಿ, ಸ್ಪೋರ್ಟ್ಸ್ ಆಗ್ಲಿ, ನಮ್ದು ಯಾವ್ದ್ರಲ್ಲಿ ಒಂದು ಸ್ಪರ್ಧೆ ಇದ್ರೆ ನಾನು ನಿಮ್ ಮುಂದೆ ಇದ್ದೀನಿ, ನಾಳೆ ಮುಂದೆ ನಾನು ಮುಂದೆ ಬರ್ತೀವಿ.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಅದ್ರಲ್ಲಿ ಒಂದು ತಟಸ್ಥ ಆಗುತ್ತೆ.
ಹ್ಮ್ ಹ್ಮ್
ಏ ಏನೋ ಮಾಡ್ತೀಯಾರ, ನಾವೇನೋ ಮಾಡ್ತೀವಿ, ಇದು ಆತರ ಅಲ್ಲ.
ಎಸ್ ಎಸ್.
ಇದೊಂದು ಇತಿಹಾಸ ಪೂರ್ವಕ ಒಂದು ದಸರಾದಲ್ಲಿ ಇದೊಂದು ಸ್ಪರ್ಧಾತ್ಮಕ ಆಗಿ ಬರೋಂತರ ಅದು ಆ ಊರಿಗೆ ಒಂದು ಬೆ ಒಂದು ಆ ದೇ- ವರ್ಷದ ಒಂದು ಬೆಳವಣಿಗೆ. ಅದು ಓ, ಈ ದೇವಸ್ಥಾನಕ್ಕೆ ಒಂದು ಬ- ಬ- ಸ್ಪ- ಸ್ಪರ್ಧೆಯಲ್ಲಿ ಬಹುಮಾನ ಬಂದಿದೆ, ನಮ್ಮ ದೇವಸ್ಥಾನಕ್ಕೆ ಬಹುಮಾನ ಬಂದಿದೆ.
ಹ್ಮ್ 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 ಹ್ಮ್
ಅದು ನಾಳೆಗೆ ಒಂದಂದ್ರೆ ಟೀಮ್ ಸ್ಪಿರಿಟ್ ಬರುತ್ತೆ.
ಓ ಎಸ್ ಎಸ್ ಹೌದು.
ಅದು ಇರೋದು ಆಕ್ಚುಲಿ ಪ್ರೈಸಿಗೆ ಅಂತೇಳಿ ಇರೋದು. ಅದನ್ನ ಬೇರೆ ಉದ್ದೇಶಕ್ಕೆ ಯಾವ್ದು ಸಹ ಇದಿಲ್ಲ. ಆದ್ರೆ ಎಲ್ಲಾರು ಹತ್ತು ದ- ಮಂಟಪಗಳು ಒಂದೇ ನಮಗೆ, ನಮ್ಮ ನನ್ನ ಒಂದು ಇದ್ರಲ್ಲಿ.
ಹ್ಮ್
ಯಾಕೆಂದ್ರೆ ಎಲ್ಲಾರು ಕಷ್ಟಪಟ್ಟು ಆವತ್ತು ಆ ಮಂಟಪನ ಒಳ್ಳೆ ರೀತಿಯಲ್ಲಿ ತೋರ್ಸ್ಬೇಕು ಅಂತಾನೆ ಮಾಡೋದು. ಯಾರು ಸಮೇತ ಏನೋ ಮೊ- ಇದಕ್ಕೆ ಅಂತೇಳಿ ಮಾಡಿ ತೋರ್ಸೋದಿರೋದಿಲ್ಲ. ಹತ್ತು ಮಂಟಪದಲ್ಲಿ ಶ್ರಮ ಇದೆ. ಯಾಕಂದ್ರೆ ನನಗೆ ಅದು ಅನುಭವ ಇದೆ.
ಹ್ಮ್
ಆ ಅನುಭವಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಆ ನಾವು ಒಂದು ಆ ಚಲನವಲನ ಮಾಡ್ಕೊಂಡು, ಟ್ಯಾಕ್ಸ್ ಸೆಟಪ್ ಮಾಡ್ಕೊಂಡು, ಆ ಕಲಾಕೃತಿ ಮಾಡಿ ಅದಕ್ಕೆ ಒಂದು ರೂಪುರೇಷೆ ಕೊಟ್ಟು ಆ ಕಥಾ ಸಾರಾಂಶ ನಾವು ತೋರ್ಸತ್ತಿಗೆ ನಾವು ಆ, ಮ- ಮಡಿಕೇರಿ ಆ ದಿನಗಳು ನಾವು ಮೂರ್ ತಿಂಗಳು ಇದ್ರಲ್ಲಿ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಏನು ನಾವು ಬೇರೆ ಎಂಟರ್ಟೈನ್ಮೆಂಟ್ ನಮ್ಮ ಮ- ಈ ಸಮಿತಿಯವರಿಗೆ ಇರೋದಿಲ್ಲ.
ಹೌದು.
ಅದು ನಂದು ಅಂತಲ್ಲ, ನಮ್ಮ ಇಡೀ ಹತ್ತು ಮಂಟಪ ಸಮಿತಿಲಿ ಹತ್ತು ಮಂಟಪ ಸಮಿತಿಲಿ ಒಂದು ಐನೂರು ಆರು ಜನ ಕ್ರಿಯಾಶೀಲಾಗಿ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹೌದು.
ಪಾಪ ಅವರು ಜವಾಬ್ದಾರಿ ತಗೊಂಡು ಅವ್ರಿಗೆ ಸಿಗದೇನು ಮಾರನೇ ದಿನ ಓ ಮಂಟಪ ಹೀಗೆ ಮಾಡಿದ್ವಿ ಅಂತೇಳಿ ಮಾರನೇ ದಿನ ನಾವು ನೋಡ್ತೀವಿ.
ಹ್ಮ್
ಅದು ದಿನಗಳಲ್ಲಿ ನಾವು ಆ ಕಷ್ಟಗಳನ್ನು ಗೊತ್ತಿದ್ದಕ್ಕೆ ನಾವು ಕೊಡೋ ತೀರ್ಪಲ್ಲಿ ಸಮೇತ ಒಳ್ಳೆ ಉದ್ದೇಶ ಇರ್ಬೇಕು. ಮಾಡಿದ್ದಾರೆ. ಅದೇ ಸಣ್ಣ ಪುಟ್ಟ ಅಂತಂದ್ರೆ ಹತ್ತು ಮಂಟಪಕ್ಕೆ ಹತ್ತು ಪ್ರೈಸ್ ಕೊಡಕ್ ಆಗೋದಿಲ್ಲ.
ಹ್ಮ್
ಆದ್ರೆ ಬ- ಸಮಾಧಾನಕರ ಬಹುಮಾನಗಳಿದೆ. ಫಸ್ಟ್ ಸೆಕೆಂಡ್ ಅಂತ ಥರ್ಡ್ ಇದೆ. ಅದರಲ್ಲಿ ಒಂದು ಆ, ಸಂದೇಶ ಕೊಡ್ತೀವಿ ಏನಂದ್ರೆ, ಆ, ಒಂದು ಒಳ್ಳೆ ರೀತಿಯಲ್ಲಿ ನಾವು ಆ, ಕಲಾಕೃತಿಗಳನ್ನ ನೋಡ್ತೀವಿ, ಒಂದು ಸ್ಟುಡಿಯೋ ಸೆಟ್ಟಿಂಗ್ ಬೆಳಕು ಅದನ್ನ ನೋಡ್ತೀವಿ, ಮತ್ತೆ ಕಥಾ ಸಾರಾಂಶ ಆ ಫಿಗರ್ ಬರೋತ್ತಿಗೆ ಅದಕ್ಕೆ ತಕ್ಕಾಗಿ ಯಾವ ಒಂದು ತೋರಿಸ್ತಾರೆ ಅಂತೇಳಿ.
ಹ್ಮ್ ಹ್ಮ್ ಎಸ್ ಎಸ್ ಓಹೋ
ಸುಮ್ಮನೆ ಏನೋ ತೋರಿಸಿ ಅದು ನಾನು ಅಷ್ಟು ದೊಡ್ಡದು ಮಾಡಿದೆ ಅಥವಾ ಬೆಟ್ಟ ಮಾಡಿದೆ ಅಂತ ಹೇಳಿದ್ರೆ ಇಲ್ಲ.
ಓ
ಒಂದು ಸಣ್ಣ ಪಾತ್ರಧಾರಿ ಒಂದು ಮಗು ಬಂದ್ರೆ ಅದಕ್ಕೊಂದು ಕಥಾ ಸಾರಾಂಶಕ್ಕೊಂದು ಆ ವಿಷಯ ಇರುತ್ತೆ.
ಹ್ಮ್ ಎಸ್
ಆ ವಿಷಯಕ್ಕೆ ತಕ್ಕಂತೆ ಆ ಮಗು ಬಂದು ಏನಾದ್ರು ಮಾತಾಡಿದ್ರೆ ಅದಕ್ಕೆ ಒಂದು ಆ, ಒಂದು ವ್ಯಾಲ್ಯೂ ಸಿಗುತ್ತೆ, ಅದ್ರದ್ದೊಂದು ಆ ಪಾತ್ರ ಅದು ಸಿಗುತ್ತೆ.
ಹ್ಮ್ ಹ್ಮ್ ಓಕೆ
ಆ ಪಾತ್ರಕ್ಕೆ ತಕ್ಕಂತೆ ತೀ- ತೀರ್ಪನ್ನ ಕೊಡಕ್ಕೆ ಆ ಆ ಒಂದು ನಾಲ್ಕು ತೀ- ಇದು ಮಾಡ್ತೀವಿ, ತೀರ್ಪುಗಾರ್ತೀವಿ.
ತೀರ್ಪುಗಾರರು, ಹೌದು ಹೌದು
ಒಬ್ಬೊಬ್ರು ಒಂದೊಂದನ್ನ ನೋಡ್ತಾ ಇರ್ತಾರೆ, ಅವ್ರು ಅದನ್ನ ನೋಡಿರ್ತಾರೆ.
ಹೌದು ಹೌದು
ಅದು ಬಿಟ್ಬಿಟ್ಟು ಅವ್ರು ನಾನು ಅಷ್ಟು ದೊಡ್ಡ ಮಂಟಪ ಮಾಡಿ ನಮಗೆ ಕೊಟ್ಟಿಲ್ಲ, ಇವರು ಇಷ್ಟು ಚಿಕ್ಕ ಮಂಟಪ ಮಾಡಿ ಬಿಟ್ಟು ಆ ಥರ ಎಲ್ಲ ಇಲ್ಲ.
ಎಸ್
ಆದ್ರೆ ಆ ಆ ಕಥಾ ಸಾರಾಂಶಕ್ಕೆ ತಕ್ಕಂತೆ ಸಮಯಕ್ಕೆ ಸರಿಯಾಗಿ ಚಲನವಲನ ಆಗ್ಬೇಕು.
ಆ ಸಮಯಕ್ಕೆ ಸರಿಯಾಗಿ ಚಲನವಲನ ಎಲ್ಲ.
ಅದಕ್ಕೆ ಏನು ತೋರಿಸ್ತೀವಿ ಅದೆಲ್ಲ ನಾವು ತೋರಿಸುವಂತ ಇದಿರ್ಬೇಕು.
ಎಸ್
ಮತ್ತೆ ಆ, ಕಥೆನೂ ಅದಕ್ಕೆ ಒಳಗೊಂಡಂತೆ ಅದಕ್ಕೆ ಇರಬೇಕು.
ಓಕೆ.
ಅದನ್ನೆಲ್ಲ ಈ ಸತಿ ನಾವು ಆ, ತೀರ್ಪು ಒಳ್ಳೆ ತೀರ್ಪೇ ಕೊಡ್ತೀವಿ. ಹೇಗೆಂದ್ರೆ ಬೇರೆ ಯಾವುದೋ ಇದ್ರಲ್ಲಿ ತೊಂದರೆ ಆಗದಾಗೆ ಒಳ್ಳೆ ಅದ್ದೂರಿ ದಸರಾ ಮಾಡುವಂತ ನಮ್ಮ ಒಂದು ಇದರಲ್ಲಿ ಚಂದ ದಸರಾ ಆಗಲಿ, ಬನ್ನಿ ಕಡ್ದು ಬರೋ ತನಕ ಯಾ- ಎಲ್ಲ ದೇವಾಲಯಗಳಿಗೆ ಬಂದು ತಲುಪುವ ಒಂದು ಇದು ನಮಗೇನು ತೊಂದರೆ ಆಗದಾಗೆ ಆಗ್ಬೇಕು ಅಂತ ನಾವು ಆ ಶಕ್ತಿಯಲ್ಲಿ ನಾವು ಕೇಳ್ಕೊಳ್ತೀವಿ.
ಬಹುಶಃ ನೀವು ಈಗ ಒಂದು ದಶಮಂಟಪ ಸಮಿತಿ ಅಧ್ಯಕ್ಷರಾದಾದ್ಮೇಲೆ ಬಹಳಷ್ಟು ಜವಾಬ್ದಾರಿ ನಿಮ್ಮಲ್ಲಿ ಇರ್ತದೆ. ಯಾಕಂದ್ರೆ ಕಳೆದ ಬಾರಿ ಕೂಡ ಒಂದು ಸಣ್ಣ ಒಂದು ಅಹಿತಕರ ಘಟನೆ ನಡೆಯುವಂತ ಸಂದರ್ಭದಲ್ಲಿತ್ತು.
ಹ್ಮ್.
ಯಾಕೆಂದ್ರೆ ದಶಮಂಟಪ ಬರುವಂತ ಸಂದರ್ಭದಲ್ಲಿ ಆ ಹಾಗಿದ್ದಂಥ ಸಂದರ್ಭದಲ್ಲಿ ಬಹುಶಃ ಪೊಲೀಸ್ನವರ ಸಹಕಾರ ಬಹಳ ಅತ್ಯಗತ್ಯ.
ಹೌದೌದು,
ಆ ಹಾಗಿದ್ದಾಗ ಆ ಆ, ಏ- ಏನಂತೀರ ತಾವು ಇದ್ರ ಬಗ್ಗೆ?
ಅದು ನಿಜವಾಗಿ ನಾವು ಪೊಲೀಸ್ ಇಲಾಖೆ ಧನ್ಯವಾದಗಳು ಹೇಳಲೇಬೇಕು. ನಮಗೆ ಎಸ್ ಪಿ ಸರ್ ಆಗಲಿ, ಬಾಕಿ ಪೊಲೀಸ್ ಇಲಾಖೆಯ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ತುಂಬಾ ಸಹಕಾರ ಮಾಡಿದ್ದಾರೆ. ಕಳೆದ ವರ್ಷನೂ ನಾವು ಯಾವ ರೀತಿಯಲ್ಲಿ ಎಲ್ಲ ಕೇಳಿದ್ದು ಆ, ವ್ಯವಸ್ಥೆಗಳು ಮಾಡಿದ್ದಾರೆ. ಅದು ಈ ಬಾರಿ ಅಂತೂ ಕಳೆದ ಬಾರಿ ಬೇರೆನೋ ನಮ್ಮ ನಮ್ಮ ಸಣ್ಣ ತೊಂದರೆಗಳು ಆಗಿರ್ಬೋದು, ಆದ್ರೆ ಅದನ್ನ ಈ ಸತಿ ನಾವು ಅದನ್ನೆಲ್ಲ ಆ, ನಮ್ಮ ಎಸ್ ಪಿ ಸಭೆ ಮೀಟಿಂಗ್ ಅಲ್ಲಿ ಕರೆದಿದ್ರು ಪೊಲೀಸ್ ವರಿಷ್ಠಾಧಿಕಾರಿಗಳು. ಅವರು ನಮಗೆ ತುಂಬಾ ಒಂದು ಮಾರ್ಗದರ್ಶನ ಸಹ ಕೊಟ್ಟಿದ್ದಾರೆ ಮತ್ತು ಪೂರ್ಣ ಸಹಕಾರ ನಮಗೆ ಕೊಟ್ಟಿದ್ದಾರೆ. ಇನ್ನು ಮುಂದೆನೂ ಕೊಡ್ತಾರೆ ನಮಗೆ. ನಾಳೆ ಅದು ಒಂದು ಒಳ್ಳೆ ರೀತಿ ದಸರಾ ಮಾಡೋಕ್ಕೆ ಅವರು ವೇದಿಕೆ ಕೊಡ್ತಾರೆ ಅಂತ ನಮಗೆ ಒಂದು ಭರವಸೆ ಇದೆ. ಅದು ಅವ್ರು ಮಾಡ್ತಾರೆ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ನಮಗೆ ನಮ್ಮ ಲಾಸ್ಟ್ ಟೈಮ್ ಈ ಥರದ್ದು ಇದರಲ್ಲಿ ನಾವು ಅದೇ ಧ್ವನಿವರ್ಧಕಗಳು ಈ ಥರದ್ದೆಲ್ಲ ನಮಗೆ ಸಮಸ್ಯೆಗಳು ಆಗಿತ್ತು.
ಹ್ಮ್
ನಾವು ಸಹ ಅದನ್ನ ಸರಿಪಡಿಸ್ಬೇಕು ಅಂತೇಳಿ ನಾವು ಬೇರೆ ಯಾವ್ದನ್ನ ಆ, ತೊಂದರೆಗಳು ಆಗ್ಬಾರ್ದು ಅಂತೇಳಿ ಆ, ಒಂದು ಇಂತಿಷ್ಟು ಅಂತೇಳಿ ಕಥಾ ಸಾರಾಂಶಕ್ಕೆ ಇರೋದನ್ನ ಮಾಡಿದ್ವಿ, ಒಂದು ಮನವಿಯನ್ನು ಕೊಟ್ಟಿದ್ವಿ.
ಹ್ಮ್
ದಸರಾ ಇತಿಹಾಸ ಇರುವಂಥದ್ದು ಅಂತೇಳಿ ಅದನ್ನ ಪೂರ್ಣ ಅವ್ರು ಸಹಕಾರ ಕೊಡಬೇಕು ನಮಗೆ. ಅದೊಂದು ಒಳ್ಳೆ ರೀತಿಯಲ್ಲಿ ಮಾರನೇ ದಿನ ನಾವು ಏನಂದ್ರೆ ಆ, ಅವತ್ತು ಶೋಭೆ ಹತ್ರ ರಾತ್ರಿ ಆಗ್ತದೆ ಆ ಕಥಾ ಸಾರಾಂಶ ಆಗಿ ಮಾರನೇ ದಿನ ಆ ಬನ್ನಿ ಕಡೆ ಒಂದು ಹೋಗುವಂಥದ್ದು, ಅದು ಇತಿಹಾಸ ಇರುವಂಥದ್ದು.
ಎಸ್ ಹ್ಮ್
ಅದು ಆ, ಏನಾಗ್ತದೆ ಅಂತಂದ್ರೆ ನಾವು ವ- ಬೆಳಿಗ್ಗೆ ಬಹುಮಾನ ಸ್ಪರ್ಧೆಗಳಾಗಿ ಬಹುಮಾನ ಆಗಿ ಬಂದ ತಕ್ಷಣ ಹೋಗಿ ನಾವು ಬನ್ನಿ ಕಡೆ ಆಗ ಅಲ್ಲಿಂದ ಕರಗಗಳದ್ದು ಫಸ್ಟ್ ಬೆಳಿಗ್ಗೆ ಐದು ಆರು ಗಂಟೆ ಟೈಮಲ್ಲಿ ಕರಗಗಳದ್ದು ನಾಲ್ಕು ಶಕ್ತಿ ದೇವತೆಯಲ್ಲಿ ಬನ್ನಿ ಕಡೆಯುವ ಸಮಯಗಳಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ತದನಂತರ ನಾವು ಪೇಟೆ ಶ್ರೀರಾಮ ಮಂದಿರದಿಂದ ಒಂದು ಏಳರಿಂದ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಮಾದಾಪೇಟೆ ಹಬ್ಬ ಹತ್ಕೊಂಡು ಆ ಸ- ಸರತಿ ಸಾಲಾಗಿ ಹೋಗುದು.
ಹ್ಮ್
ಒನ್ ಬೈ ಒನ್ ಹತ್ತು ಮಂಟಪಗಳು ಹೋಗುತ್ತೆ.
ಹ್ಮ್.
ಒಂದೊಂದು ಮಂಟಪಕ್ಕೆ ಕಮ್ಮಿ ಅಂದ್ರೆ ಒಂದು ಮೇಲೆ ಹೋಗಿ ಅಲ್ಲಿ ತಲುಪೊತ್ತಿಗೆ ಹತ್ತರಿಂದ ಹನ್ನೊಂದು ಗಂಟೆ ಆಗುತ್ತೆ.
ಹ್ಮ್.
ರಿಟರ್ನ್ ಅಲ್ಲಿ ಒಂದು ಚೌಡೇಶ್ವರಿ ಮು- ಮುಂದೆ ನಮ್ಮ ಆ, ಗ- ಬನ್ನಿ ಮಂಟಪ ಹತ್ರ ಸ್ವಲ್ಪ ರೋಡ್ ಬ್ಲಾಕ್ಗಳು ಆಚೀಚೆ ಆಗುತ್ತೆ ವ್ಯವಸ್ಥೆಗಳು.
ಹ್ಮ್ ಹ್ಮ್ ಹ್ಮ್.
ಆಗ ನಾವೇನ್ ಮಾಡ್ತೀವಿ ಅಂದ್ರೆ, ನಾವು ಬಸವೇಶ್ವರ ಟೆಂಪಲ್ ಹತ್ರ ಮಂಟಪಗಳು ಇದು ಮಾಡಿ ಒಂದು ತಿರುಗಿಸಿ ಬಂದು ಗಣಪತಿ ಬೀದಿ ಇಳಿಯೋ ತನಕ ನಾವು ಅದನ್ನ ಒಂದಾಗಿ ಒಂದ್ ಬೈ ಅದು ಮುಂಚೆಂದನೇ ನಾವು ಆತರ ಮಾಡ್ಕೊಂಡು ಬರ್ತಾ ಇರೋದು ಅದು.
ಹ್ಮ್. ಓಕೆ
ಯಾಕಂದ್ರೆ ಸಮಸ್ಯೆಗಳಾಗಬಾರ್ದು ಅಂತೇಳಿ.
ಓಕೆ ಓಕೆ
ಆ ಒಂದು ಇದರಲ್ಲಿ ಒನ್ ಬೈ ಒನ್ ಬರ್ತಾ ಇರತ್ತೆ. ಒಂದು ಗಂಟೆ, ಒಂದೊಂದು ಒಂದೂವರೆ ಗಂಟೆ ಅಲ್ಲಿ ಆಗ್ತಾ ಇರೋತ್ತಿಗೆ ಟೈಮ್ ಆಗುತ್ತೆ.
ಹ್ಮ್.
ಆ ದೇವಾಲಯಗಳಿಗೆ ಬಂದು ತಲುಪೋತ್ತಿಗೆ ಸ ಮಧ್ಯಾಹ್ನ ಮೂರು ನಾಲ್ಕು ಗಂಟೆ ಸಮಯಗಳಾಗುತ್ತೆ.
ಹ್ಮ್ ಹ್ಮ್.
ಆ ದೂರದ ಟೆಂಪಲ್ ನಾವು ಅಂತಂದ್ರೆ ಈಗ ನಮ್ದು ಕೋಟೆ ಮಾರಮ್ಮ ಆಗ್ಬೋದು, ಕಂಚಿಕಾಮಾಕ್ಷಿ, ಆ, ಚೌಟಿ ಮಾರಮ್ಮ, ಆ, ದಂಡಿನ ಮಾರಮ್ಮ, ಅದೆಲ್ಲ ಸ್ವಲ್ಪ ಇದೆಲ್ಲ ಈ ಕಡೆ ಇರೋದು.
ಓಕೆ ಹ್ಮ್.
ಆ ಕಡೆ ದೇವ ಆಗ ಅಲ್ಲಿ ಏನಂದ್ರೆ ಆ, ಸಂಚಾರ ವ್ಯವಸ್ಥೆಗಳಲ್ಲಿ ಸ್ವಲ್ಪ ಕಳೆದ ಬಾರಿನೂ ತೊಂದರೆಗಳಾಯ್ತು. ಏನಂದ್ರೆ ಒಳಗೆ ಸಡನ್ ಆಗಿ ವೆಹಿಕಲ್ ಎಲ್ಲ ಎಂಟ್ರಿ ಆಗ್ಬಿಡುತ್ತೆ.
ಓಕೆ.
ಆಗ ಸಮಸ್ಯೆ ಏನಂದ್ರೆ ನಮಗೆ ಸರಾಗಾಗಿ ಹೋಗುತ್ತೆ, ಅಲ್ಲಿ ಬ್ಲಾಕ್ ಆಗುತ್ತೆ.
ಹ್ಮ್.
ಬ್ಲಾಕ್ ಆಗೋತ್ತಿಗೆ ತೊಂದರೆ ಬರುತ್ತೆ, ಮಾತು ಬರುತ್ತೆ, ಏನೋ ಆಚೆ ಈಚೆ ಇದು ಅಂತೇಳಿ. ಅದಕ್ಕೆ ಈ ಸತಿ ನಮಗೆ ನಾವು ಪೊಲೀಸ್ ಇಲಾಖೆಯಲ್ಲಿ ಅದೊಂದು ಮನವಿ ಕೊಟ್ಟಿದ್ವಿ.
ಹ್ಮ್ ಹ್ಮ್.
ಅದೊಂದು ಅವರು ಒಳ್ಳೆ ಇದ್ರಲ್ಲಿ ನಮಗೆ ಸಹಕಾರ ಮಾಡ್ತೀನಿ, ಅದೇನು ಸಮಸ್ಯೆಗಳನ್ನ ಅಂತದ್ದು ಇರೋದನ್ನ ಆ, ನ- ಶೋಭಾಯಾತ್ರೆ ಮಾರದಿನ ಬಂದು ಮನೆ ದೇವಾಲಯ ಬನ್ನಿ ಕಡೆ ಬರೋ ತನಕ ಏನು ತೊಂದರೆ ಆದಾಗ ಆಗದಾಗೆ ರ- ಸ- ಸಂಚಾರಿ ವ್ಯವಸ್ಥೆಯಲ್ಲಿ ಸ್ವಲ್ಪ ಬರೋ ದೇವಾಲಯದ ರೂಟುಗಳಲ್ಲಿ ನಮಗೆ ಚೌಕಿಯಿಂದ ಈಗ ಮಾದಾಪೇಟೆ, ಗಣಪತಿ ಬೀದಿ, ಆ ಚೌಕಿ ರಾಮ ಮಂದಿರ ಆಗಿ ಎಸ್ ಬಿ I ಇಂದ ಆಗಿ ಹೋಗುವಂತ ರಸ್ತೆಗಳು ತುಂಬಾ ತೊಂದರೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದನ್ನ ಸರಿಪಡಿಸ್ಬೇಕು ಅಂತ ನಾವು ಮನವಿ ಕೊಟ್ಟಿದ್ವಿ. ಅದು ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರು ಅದು ಆ, ಗಮನಕ್ಕೆ ತಗೊಂಡು ಅದು ಏನು ತೊಂದರೆ ಆಗದಾಗೆ ಮಾಡಿ ಕೊಡ್ತೀನಿ ಅಂತೇಳಿ ಅವರು ಎಸ್ ಪಿ ಸಾಹೇಬರು ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಅದು ನಮಗೆ ತುಂಬಾ ಅವ್ರಿಗೆ ಒಂದು ಧನ್ಯವಾದ ಹೇಳ್ಬೇಕು. ಎಲ್ಲ ರೀತಿಯಲ್ಲಿ ಅವ್ರದ್ದು ಪ- ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ, ಒಳ್ಳೆ ಸಹಕಾರ ಮಾಡ್ತಿದ್ದಾರೆ. ನಾವು ಸಹ ಅದೇ ರೀತಿಯಲ್ಲಿ ಒಳ್ಳೆ ಸಹಕಾರ ಕೊಟ್ಕೊಂಡು ಅವರಿಗೆ ಸಹ ನಮ್ಮ ನಾಡಹಬ್ಬ ದಸರಾದಲ್ಲಿ ಯಾವುದು ಏನು ಕಪ್ಪು ಚುಕ್ಕಿ ಬರೋದಾಗೆ ನಾವು ಸಹ ನೋಡ್ಕೊಳ್ಬೇಕು. ಅದು ನಮ್ಮ ಜವಾಬ್ದಾರಿ.
ಹ್ಮ್.
ಅದನ್ನ ಒಳ್ಳೆ ರೀತಿಯಲ್ಲಿ ಆಗ್ಲಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ವೀಕ್ಷಕರೇ, ಇದು ಮಡಿಕೇರಿ ದಸರಾ ದಶಮಂಟಪ ಸಮಿತಿಯ ಅಧ್ಯಕ್ಷರಾದ ಜಿ ಸಿ ಜಗದೀಶ್ ಅವರ ಮಾತುಗಳು. ಇನ್ನೇನು ದಸರಾ ಸಮೀಪಿಸ್ತಾ ಇದೆ, ಆ, ಅದ್ರ ಜೊತೆಗೆ ಹಲವಾರು ಕೆಲಸ ಕಾರ್ಯಗಳು ನಡೀತಾ ಇದೆ. ಆ, ಮತ್ತು ಮುಖ್ಯವಾಗಿ ಮಡಿಕೇರಿ ನಗರದಲ್ಲಿ ಆ, ರಸ್ತೆಯ ಆ, ಗುಂಡಿ ಬಿದ್ದಂತ ಸಮಸ್ಯೆಗಳಿತ್ತು, ಅದು ಕೂಡ ಆ, ಈಗಾಗಲೇ ನಗರಸಭೆಯವರು ಪ್ರಾರಂಭ ಮಾಡಿದ್ದಾರೆ. ಮತ್ತು ಆ, ನಗರದ ಆ, ಸುತ್ತೆಲ್ಲ ಸಂಪೂರ್ಣವಾಗಿ ಅಲಂಕಾರ ಆ, ನಡೀತಾ ಇದೆ. ಅದರ ಜೊತೆ ಜೊತೆಯಲ್ಲಿ ಆ, ದಸರಾ ಆ, ವೇದಿಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಪ್ರಾರಂಭಗೊಳ್ತಾ ಇದ್ದಾವೆ. ಹ್ಮ್, ಆ ನಿಟ್ಟಿನಲ್ಲಿ ಬಹುಶಃ ಮಡಿಕೇರಿ ದಸರಾ ಈ ಬಾರಿ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಆಚರಿಸಪಡಿಸುತ್ತೆ ಅಂತ ಹೇಳಿ ಇನ್ನೇನು ಮಡಿಕೇರಿ ದಸರಾ ಸಮೀಪಿಸ್ತಾ ಇದೆ ವೀಕ್ಷಕರೇ. ಆ, ಆ ನಿಟ್ಟಿನಲ್ಲಿ ಹಲವಾರು ರೂಪುರೇಷೆಗಳು ಆ, ಮತ್ತು ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಅದರ ಜೊತೆಯಲ್ಲಿ ಏನು ದಸರಾ ದಶಮಂಟಪ ಸಮಿತಿಯ ಅಧ್ಯಕ್ಷರಿಗೆ ಬಹಳಷ್ಟು ಜವಾಬ್ದಾರಿಗಳಿರ್ತದೆ ಮತ್ತು ಅವರು ಕೂಡ ಆ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗ್ತದೆ. ಅದರ ಜೊತೆ ಜೊತೆಯಲ್ಲಿ ಅಧಿಕಾರ ಅಧಿಕಾರಿ ವರ್ಗ, ಆ, ಪೊಲೀಸ್ ಅಧಿ ಮ- ಆ, ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರ ಸಹಕಾರ ಕೂಡ ಅತ್ಯಗತ್ಯ. ಆ ನಿಟ್ಟಿನಲ್ಲಿ ಅವರೆಲ್ಲ ಸಹಕಾರವನ್ನು ಕೋರುತ್ತಾ ಅವರು ಬಹುಶಃ ಆ, ಆ, ನಮ್ಮೊಂದಿಗೆ ಆ, ತಮ್ಮ ಅಭಿಪ್ರಾಯಗಳನ್ನ ಈಗಾಗಲೇ ಹಂಚಿಕೊಂಡಿದ್ದಾರೆ. ಆ, ಅವರಿಗೆ ಶುಭವಾಗಲಿ. ಮತ್ತು ಮಡಿಕೇರಿ ದಸರಾ ಈ ಬಾರಿ ಆ, ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಆ, ಎಲ್ಲರೂ ಕೂಡ ಈ ದಸರಾ ಯಶಸ್ವಿ ಮಾಡಲಿ ಅಂತ ಹೇಳ್ತಾ ಆ, ಮುಂದೆ ಮತ್ತೊಬ್ಬ ವಿಶೇಷ ವ್ಯಕ್ತಿಯೊಂದಿಗೆ ಭೇಟಿಯಾಗ್ತೀನಿ. ಆ, ಎಲ್ಲರಿಗೂ ಶುಭವಾಗಲಿ.